ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ನಮ್ಮ ಈ ಎರಡು ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ ಮಾಡರ್ನ್ ಚಾನಲ್ ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇನ್ನೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೆ ಇಡ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲು ಹತ್ತ ಟೈಮಲ್ಲಿ ಅಂತೂ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಆ ಮೆಟ್ಲು ಜಾಗದಲ್ಲಿ ನೀವು ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ. ಆ ಮೆಟ್ಲು ಜಾಗದಲ್ಲಿ ನಮ್ ಶಾಪ್ ಬರಲ್ಲ, ಮೆಟ್ಲು ಹತ್ತಿ ಸ್ವಲ್ಪ ಒಳಗಡೆ ಬರ್ಬೇಕು ನಮ್ ಶಾಪ್ಗೆ. ನಿಮ್ಗೆ ಅಲ್ಲಿ ನಿಂತ್ಕೊಂಡ್ರೆ ಸಾಕಷ್ಟು ಜನ ಹೇಳ್ತಾರೆ. ಏನಕ್ಕೆ ಹೇಳ್ತೀನಿ ಅಂದ್ರೆ ಸಾಕಷ್ಟು ಕಸ್ಟಮರ್ ಕನ್ಫ್ಯೂಷನ್ ಆಗಿದ್ದಾರೆ, ಅದಕ್ಕೋಸ್ಕರ ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ. ನಿಮ್ಗೆ ಏನಾರ ಕನ್ಫ್ಯೂಷನ್ ಆದ್ರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ, ನಮ್ಮಲ್ಲಿ ನಿಮ್ಗೆ ಇನ್ನೂರ ಐವತ್ತು ರೂಪಾಯಿಂದ ಅರವತ್ತು ಎಪ್ಪತ್ತು ಸಾವಿರ ರೂಪಾಯಿವರೆಗೂ ಎಲ್ಲಾ ವಿಧದ ಸಾರೀಸ್, ಅಂದ್ರೆ ಗಿಫ್ಟಿಂಗ್ ಇಂದ ಹಿಡಿದು ವೆಡ್ಡಿಂಗ್ ವರೆಗೂ ಎಲ್ಲಾ ವಿಧದ ಸಾರೀಸ್ ಸಿಕ್ಕತ್ತೆ. ಜೊತೆಗೆ ನಮ್ಮಲ್ಲಿ blouse stitching, aari works, gown stitching ಇದನ್ನು ಕೂಡ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಹತ್ತು ಸಾವಿರ ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿ ಏನೇನು ವೆರೈಟೀಸ್ ಬರುತ್ತೆ ಈ ವೆರೈಟೀಸ್ ನ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ, ನೋಡೋಣ ಬನ್ನಿ. ಸಲ ನಾನು ನಿಮಗೆ ಕುಚ್ಚು ಕುಚ್ಚು ತೋರಿಸ್ತೀನಿ.
ಓಕೆ.
ಕುಚ್ಚು ಕುಚ್ಚು ಮಾಡಿರೋದು ನೋಡಿ.
ವಾವ್!
ಇದು ಪಲ್ಲು ಪಕ್ಕ ಕುಚ್ಚಿಗೆ ಒಂದು ಡಿಸೈನ್ ಮಾಡಿ ಮಾಡಿದಾರೆ, ಪಿಕಾಕ್ ಮಾಡಿ.
ಹಾ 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 ಸರ್, ಇದು ನಿಮ್ಮದೇ ಅಲ್ವಾ ಸರ್ ಸ್ಟೋರಲ್ಲಿ ಇರಿಸ್ಕೊಂಡು ಸ್ಯಾರಿ?
ನಮ್ದೇ ನಮ್ ಸಾರಿದೆ ಶಾಪ್ ಇದು. ನಮ್ಮ ಸಾರಿ ಈ ಸಾರಿ ಬಂದು ನಮ್ ಶಾಪ್ ಇದೇನೆ, ನಮ್ ಶಾಪ್ ಅಲ್ಲೇ ಪರ್ಚೇಸ್ ಮಾಡಿ ಮಾಡಿಸಿ.
ಓಕೆ
ಇದು ಹುಡುಗ ಹುಡುಗಿದು ನೇಮ್ ಇನಿಷಿಯಲ್ ಹಾಕಿರೋದು, ಇನಿಷಿಯಲ್ ಹಾಕಿರೋದು ಬಹಳ ಚೆನ್ನಾಗ್ ಬಂದಿದೆ.
ಓಕೆ ಪರ್ಫೆಕ್ಟ್.
ಪೀಕಾಕ್ ಮಾಡಿ ಮಾಡೋದು ಪಲ್ಲುಗೆ ಸೂಪರ್ ಆಗಿ ಬಂದಿದೆ ಮೇಡಮ್.
ಹ್ಮ್ ಹ್ಮ್
ವೆರೈಟಿ ಅಂತೂ ತುಂಬಾನೇ ಚೆನ್ನಾಗಿ ಬಂದಿದೆ.
ಹ್ಮ್ ಸರ್, ಆಕ್ಚುಲ್ ಆಗಿ ಇದ್ರ ಬ್ಲೌಸ್ ನೋಡ್ಬೇಕು ಸರ್.
<laughs> ಇದು ಬ್ಲೌಸ್ ನೋಡ್ತೀರಾ, ನಮ್ಮ ಕಸ್ಟಮರ್ ಮಾಡ್ಸಿರೋ ಸಾರಿ ಇದು ಬಹಳ ಚೆನ್ನಾಗಿದೆ, ಸೂಪರ್ ಆಗಿದೆ.
ಎಸ್ ಎಸ್ ಖಂಡಿತ, ಆಬ್ವಿಯಸ್ಲಿ. ಹಾ
ಬ್ಲೌಸ್ ನೋಡ್ಬಿಡಿ ಮೇಡಮ್, ಸಖತ್
ಅರೆ ವಾ! ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಬ್ರೈಡಲ್ ಬ್ಲೌಸ್ ಮಾಡಿದ್ದಾರೆ ಇವಾಗ. ತುಂಬಾ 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 ಯುನೀಕ್ ಅಂಡ್ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ. ಆ ವರ್ಕ್ಗೆ ನೀವು ಇನ್ವೆಸ್ಟ್ ಮಾಡಬೇಕು, ಅಷ್ಟು ಸಖತ್ತಾಗಿದೆ.
ನೋಡಿ. ಇನ್ಶಿಯಲ್ N R initial ಕೂಡ ಹಾಕ್ಬಿಟ್ಟಿದ್ದಾರೆ.
So and okay
ಬಹಳ ಚೆನ್ನಾಗಿ ಮಾಡಿಸಿದಾರೆ ವರ್ಕ್ ಅಂತ, ಸಖತ್ತಾಗಿದೆ
ಹ್ಮ್ ಸೊ ಫ್ರಂಟಲ್ಲಿ ನೀವು ನೋಡ್ತಾ, ಸಾರಿ, ಬ್ಯಾಕಲ್ಲಿ ನೀವು ನೋಡ್ತಾ ಇದ್ರ, ಇದರಲ್ಲಿ ಬಂದ್ಬಿಟ್ಟು ನಿಮಗೆ ನೆಟ್ ಮಾಡಿ ಅಷ್ಟು ಯುನೀಕ್ ಆಗಿ ಮಾಡಿದರೆ. ನಿಮಗೇನಾದರೂ ಲೈಕ್ ಈ ಥರ ಎಲ್ಲ ಬ್ಲೌಸ್ ಆರಿ ವರ್ಕು ಮತ್ತು ಬ್ರೈಡಲ್ ಬ್ಲೌಸ್ ಎಲ್ಲ ಬಂದು ಮಾಡಿಸ್ಕೊಬೇಕು ಅಂದರೆ ನೀವು ಡೆಫಿನೆಟ್ ಆಗಿ ನೀವು ಸ್ಟೋರ್ ವಿಸಿಟ್ ಮಾಡಿ ಮಾಡಿಸ್ಕೊಬೋದು. ಸೂಪರ್ ಅಫೋರ್ಡಬಲ್ ಪ್ರೈಸಲ್ಲಿ ಸಖತ್ ಕ್ವಾಲಿಟಿಯಾಗಿ ಮಾಡಿದ್ದಾರೆ. ಈ ಈ ಫಿನಿಶಿಂಗ್ ಎಲ್ಲ ನೀವು ನೋಡಿದ್ರೆ ಅಂದರೆ ಗೊತ್ತಾಗುತ್ತೆ, ಅಷ್ಟು ಯುನೀಕ್ ಆಗಿದೆ. ಇದೆಲ್ಲ ಲೈಕ್ ಹೊರಗಡೆ ಎಲ್ಲ ನೀವು ಮಾಡಿಸ್ಕೊಂಡ್ರೆ ಅಂದರೆ ಅಷ್ಟು ಅಷ್ಟು ಕಾಸ್ಟ್ಲಿ ಇರುತ್ತೆ. ಬಟ್ ಇಲ್ಲಿ ಹೋಲ್ಸೇಲ್ ರೇಟಲ್ಲೇ ಮಾಡಿಕೊಡ್ತಾ ಇದ್ದಾರೆ.
ಖಂಡಿತವಾಗಿ.
ಸೊ ಬೇಕು ಅಂದರೆ ನೀವು ಇಲ್ಲೇ ಬಂದು ಸಾನ್ವಿ ಬಟೀಕಲ್ಲಿ ಈ ಥರ blouse stitching, aari work, gown stitching ಎಲ್ಲ ಕೂಡ ಮಾಡಿಸ್ಕೊಬೋದು. ಸೊ ಇದು ಕೇಳಿದ್ರಿ ಅಂದರೆ the best sir, seriously perfect work. ಇಲ್ಲಿ ನೋಡ್ರಿ, ಆ ಫಿನಿಶಿಂಗ್ ನೋಡ್ರಿ, ಸೇಮ್ ಟು ಸೇಮ್ ಇದೆ. ಇಲ್ಲಿ ಬೇರೆ ಥರ, ಇಲ್ಲಿ ಬೇರೆ ಥರ ಎಲ್ಲ, ಎರಡು ಸೇಮ್ ಸೈಜಲ್ಲಿ ಸೇಮ್ ಆಗಿ ಮಾಡ್ಕೊಟ್ಟಿದ್ದಾರೆ, which is super good. So ಬೇಕು ಅಂದರೆ ನೀವು ಕೂಡ ಬಂದು ಮಾಡಿಸ್ಕೊಳ್ಳಿ, ಓಕೆನಾ? ಸೊ ಸೀರೆಗಳನ್ನ ತೋರಿಸ್ತೀರಾ ಸರ್?
ಎಸ್ ಮೇಡಮ್. ಮೇಡಮ್ ನೋಡಿ, ಈಗ ನಾನ್ ನಿಮಗೆ ತೋರಿಸ್ತಾ ಇದ್ದೀನಿ turning border saree, designer saree, turning border saree with pallu contrast, excellent look ಇದೆ.
ಹಾಂ, okay. ಹ್ಞೂ ಹ್ಞೂ
ಒಂದೊಂದು ಸಾರಿನೂ ಕೂಡ ಸೂಪರ್ ಆಗಿ ಬರುತ್ತೆ. ಇದ್ರ ಬೆಲೆ ಬಂದು ನಿಮ್ಗೆ ಹನ್ನೊಂದು ಸಾವಿರ ರೂಪಾಯಿ ಸ್ಟಾರ್ಟ್ ಆಗುತ್ತೆ ಮೇಡಮ್.
ಹ್ಮ್
ಅಂದ್ರೆ ಇಪ್ಪತ್ತು ಸಾವಿರ ರೂಪಾಯಿಗೂ ವೆರೈಟೀಸ್ ಬರ್ತಿದ್ರಲ್ಲಿ.
ಹ್ಮ್ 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 ಓಕೆ.
ಒಂದೊಂದು ಸಾರಿನೂ ಸಖತ್ ಎಲ್ಲ ಡಿಫ್ರೆಂಟ್ ವೆರೈಟೀಸ್.
ಹ್ಮ್
ಇದು ನೀವು ನೋಡ್ಬೇಕು, ಒಂದೊಂದು ಸಾರಿನೂ ಕೂಡ ನಾನೆಲ್ಲ ಓಪನ್ ಮಾಡ್ತಾ ಹೋಗ್ತೀನಿ, ನೋಡ್ತಾ ಹೋಗಿ.
ಹ್ಮ್
ಆಫ್ ಅಂಡ್ ಆಫ್ ಸಾರಿ.
ಹ್ಮ್ ಹ್ಮ್
ಒಂದೊಂದು ಸಾರಿನೂ ಬ್ಯೂಟಿಫುಲ್ ಆಗಿ ಬರುತ್ತೆ. ಲೆವೆನ್ ತೌಸಂಡ್ ಇಂದ ಅರೌಂಡ್ ಟ್ವೆಂಟಿ ತೌಸಂಡ್ ರುಪೀಸ್ ವರೆಗೂ ವೆರೈಟೀಸ್ ಬರ್ತಿದ್ರಲ್ಲಿ.
ಹ್ಮ್ ಓಕೆ.
ಎಲ್ಲ ಒಂದಕ್ಕಿಂತ ಒಂದು ಸಖತ್ ಮೇಡಮ್. ಎಲ್ಲ ಸೆಲೆಬ್ರಿಟಿ ಸಾರೀಸ್, ಆಸ್ ಆಗಿದೆ ಮೇಡಮ್ ಸಾರೀಸ್ ನೋಡಿ.
ಸಾಫ್ಟ್ ಆಗಿದೆ.
ಎಲ್ಲ ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ವೆರೈಟೀಸ್. ಕಲರ್ಸ್ ಅಂತೂ ಸೂಪರ್ ಆಗಿ ಬರುತ್ತೆ, ಚೆನ್ನಾಗಿದೆ ವೆರೈಟೀಸ್ ನೋಡಿ. ಎಲ್ಲ ಬಂದು ನಿಮ್ಗೆ eleven thousand to twenty thousand madam. ನೋಡಿ, ಎಲ್ಲ designer sarees, complete latest, without border, with border, ಎಲ್ಲಾ ವೆರೈಟೀಸ್ ಈ ಪ್ರೈಸ್ ಅಲ್ಲಿ ನಿಮಗೆ ಸಿಕ್ಬಿಡುತ್ತೆ.
ಹ್ಮ್.
Complete latest bottle green with designer saree, design type ಇದು ಚೆನ್ನಾಗಿದೆ.
ಈ ರೆಟ್ಟಪಟ್ಟ ಬಾರ್ಡರ್ ಇವಾಗ ಟ್ರೆಂಡಲ್ಲಿ ಇದಲ್ಲ ಸರ್?
ಎಲ್ಲ ಬಾರ್ಡರ್ ಇದೆ ಮೇಡಮ್. ಎಲ್ಲಾ ತರ ವೆರೈಟಿ ಸಿಕ್ಕತ್ತೆ ನಿಮ್ಗೆ.
ಹ್ಮ್
ಎಂಬೋಸು, ಕಾಂಟ್ರಾಸ್ಟ್, ಬ್ರೈಡಲ್ ಸಾರೀಸ್ ಇಂಥ ವೆರೈಟಿ ನಮ್ಮ ಹತ್ರ ಇಲ್ಲ ಅನ್ನೋ ಆಗಿಲ್ಲ ಮೇಡಮ್. ಅಷ್ಟು ವೆರೈಟೀಸ್ ನಾನು ನಿಮ್ಗೆ ತರಿಸಿದ್ದೀನಿ ನೋಡಿ. ಎಲ್ಲಾ ತರ ವೆರೈಟೀಸ್ ಇದೆ. ಚೆಕ್ಸ್ ಇದೆ, ಲೈನ್ಸ್ ಇದೆ, ಸ್ಟ್ರೈಪ್ಸ್ ಇದೆ, ಬುಟ್ಟ ಇದೆ, ಬಿಗ್ ಬಾರ್ಡರ್ ಇದೆ ನೋಡಿ.
ಹ್ಮ್
ಈ ತರ ಲೈನ್ಸ್ ಚೀಜಿ ಇದೆ. ಒಂದೊಂದು ವೆರೈಟಿ ಒಂದೊಂದ್ ತರ ಬರುತ್ತೆ.
ಪರ್ಫೆಕ್ಟ್. ಸೊ ಫ್ರೆಂಡ್ಸ್, ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕು ಅಂದರೆ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕ್ವಾಲಿಟಿ ಅಂತೂ ಟಾಪ್ ನಾಚ್ ಆಗಿದೆ. ಸೊ ಏನು ಸರ್ ಪ್ರೈಸ್ ಇದೆಲ್ಲ?
ಮೇಡಮ್, ಇದ್ರ ಪ್ರೈಸ್ ಬಂದು ನಿಮಗೆ ಲೆವೆನ್ ತೌಸಂಡ್ ಇಂದ ಸ್ಟಾರ್ಟ್ ಆದ್ರೆ ಅರೌಂಡ್ ಒಂದು ಟ್ವೆಂಟಿ ತೌಸಂಡ್ ರುಪೀಸ್ ವೆರೈಟೀಸ್. ಯಾಕಂದ್ರೆ ಒಂದೊಂದು ವೆರೈಟಿ ಒಂದೊಂದ್ ತರ ಬರುತ್ತೆ.
ಓಕೆ.
ಹಾಗಾಗಿ ಯಾವ್ದಕ್ಕೂ ಪ್ರೈಸ್ ಮೆನ್ಷನ್ ಮಾಡಕ್ಕಲ್ಲ ಪರ್ಫೆಕ್ಟ್ ಆಗಿ ಇದಕ್ಕಿದೆ ಪ್ರೈಸ್ ಅಂತ. ಯಾಕಂದ್ರೆ ಒಂದ್ ಆ ತರ ಪ್ರೈಸ್ ಮೆನ್ಷನ್ ಮಾಡಕ್ಕೆ ಒಂದೊಂದೇ ಸಾರಿಗೆ ಪ್ರೈಸ್ ಹೇಳ್ತಾ ಹೋಗ್ಬೇಕಾಗತ್ತೆ. ಹಾಗಾಗಿ ನೀವು ಇಲ್ಲಿ ನೇರವಾಗಿ ಬಂದ್ರೆ ನಿಮ್ಗೆ ಕಂಪ್ಲೀಟ್ ಎಲ್ಲ ಡೀಟೇಲ್ ಆಗಿ ಹೇಳಿ ನೀಟಾಗಿ ಕೊಟ್ಟು ಕಳಿಸ್ತೀವಿ.
ಹಾಂ, Okay sir.
Madam ನೋಡಿ, ಈಗ ನೆಕ್ಸ್ಟ್ ನಾನ್ ನಿಮಗೆ ಕೊಡ್ತೇನೆ bridal brocade saree, pure Kanchipuram saree with silk mark ಆಗಿರ್ತಕ್ಕಂಥದ್ದು.
Okay.
Beautiful saree with attached contrast. ಇದೆಲ್ಲ ಪಲ್ಲು ಬಂದು ಅಟಾಚ್ ಬರ್ತದೆ. ಇದು ಪ್ರತಿಯೊಂದು ಪಲ್ಲು ಅಟಾಚ್ ಬರುತ್ತೆ. Hand made saree, beautiful saree.
ಹ್ಞೂ
ಇದು ನಿಮಗೆ ಸ್ಟಾರ್ಟ್ ಆಗುತ್ತೆ ಹನ್ನೆರಡು ಸಾವಿರ ರೂಪಾಯಿಂದ ಮೇಡಮ್.
ಹ್ಞೂ
ಹನ್ನೆರಡು ಸಾವಿರ ರೂಪಾಯಿಂದ ಇಪ್ಪತ್ತೈದು ಸಾವಿರ ರೂಪಾಯಿವರೆಗೂ ವೆರೈಟೀಸ್ ಬರ್ತದೆ. Twenty Five thousand rupees ವರೆಗೂ ವೆರೈಟೀಸ್ ಬರುತ್ತೆ.
okay. ಹ್ಞೂ
ಕಲರ್ಸ್ ಗಳಂತೂ ಒಂದಕ್ಕಿಂತ ಒಂದು ಡಿಫ್ರೆಂಟ್ ಕಲರ್ಸ್ ಮೇಡಮ್. ಅಬ್ಸರ್ವ್ ಮಾಡ್ತಾ ಹೋಗಿ ಮೇಡಮ್. ಕಲರ್ಸ್ ಆಗ್ಬೋದು, ಡಿಸೈನ್ಸ್ ಆಗ್ಬೋದು, ಎಲ್ಲ ಲೇಟೆಸ್ಟ್ ಆಗಿದೆ ನೋಡಿ. Complete fancy sarees, bridal sarees, ಎಲ್ಲ ಗ್ರ್ಯಾಂಡ್, ರಿಚ್, ಲೇಟೆಸ್ಟ್, ತುಂಬಾನೇ ವೆರೈಟಿ ಬರುತ್ತೆ. ರಿಸೆಪ್ಷನ್ಗಂತೂ ಬಹಳ ಚೆನ್ನಾಗಿರುತ್ತೆ. ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ನಿಮಗೆ ಬಂದ್ಬಿಡುತ್ತೆ. ಎಲ್ಲ ಬಂದು reception wearable sarees, complete grand.
ಹ್ಞೂ ವಾವ್. ಸೊ ಫ್ರೆಂಡ್ಸ್, ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು. ಇದು ಮೋಸ್ಟ್ ಬ್ಯೂಟಿಫುಲ್ ರಿಸೆಪ್ಷನ್ ವೇರಬಲ್ ಸ್ಯಾರೀಸ್ಗಳಾಗಿರ್ತವೆ. ಕ್ವಾಲಿಟಿ ಅಷ್ಟೇ, ಅಫೋರ್ಡಬಲ್ ಪ್ರೈಸಲ್ಲೇ ಈ ಸೀರೆಗಳೆಲ್ಲ ನಿಮ್ದಾಗಿಸ್ಕೊಳ್ಳಿ.
ಇದು ಜಸ್ಟ್ ಶಾಂಪಲ್ಗೆ ತೋರಿಸಿರೋದು ಮೇಡಮ್, ಇಷ್ಟೇ ಸ್ಟಾಕ್ ಅಂತಲ್ಲ.
ಹಾಂ, ಓಕೆ.
ಇದಕ್ಕೆ ತಾಟ್ ಸ್ಟಾಕ್ ಇಲ್ಲಿ ಇಲ್ಲಿ ಫುಲ್ ಆಗಿ ನೋಡ್ಬೋದು
ಇದು ಆಲ್ಮೋಸ್ಟ್ ನಮಗೆ ಬ್ರೈಡಲ್ ಸೆಕ್ಷನ್ಸೇ ಆಗಿರುತ್ತೆ. ಅಂಗಡಿಗೆ ಬಂದರೆ ಅಂದರೆ ನಿಮ್ಗೆ ಗೊತ್ತಾಗುತ್ತೆ, ಹ್ಯೂಜ್ ಕಲೆಕ್ಷನ್ಸ್ ಇಟ್ಟಿದ್ದಾರೆ. ಅಂಗಡಿಗೆ ಬಂದರೆ ನೀವು ನೋಡಿ ನಿಮ್ಗೆ ಯಾವ ಕಲೆಕ್ಷನ್ಸ್ ಬೇಕೋ. ನನ್ನ ಕೇಳಿದ್ರೆ ಅಂದರೆ ಬ್ರೈಡಲ್ ಸಿಲ್ಕ್ ಸ್ಯಾರಿ ಯಾರಾದರೂ ಪರ್ಚೇಸ್ ಮಾಡ್ತಾರಾ ಅಂದರೆ ಸ್ಟೋರ್ ವಿಸಿಟ್ ಮಸ್ಟ್ ಅಂತ ಹೇಳ್ತೀನಿ.
ನೋಡಿ. ನೆಕ್ಸ್ಟ್ ನಾನು ನಿಮ್ಗೆ ಒಂದು ಸೆಲೆಬ್ರಿಟಿ ಟಿಶ್ಯೂ ಸಾರಿ ತೋರಿಸ್ತಾ ಇದೀನಿ.
ಹ್ಞೂ ಹ್ಞೂ.
ಸೆಲೆಬ್ರಿಟಿ ಟಿಶ್ಯೂ ಇದು.
ಓಕೆ.
ಇದ್ರ ಬೆಲೆ ಬಂದು ನಿಮಗೆ ಸ್ಟಾರ್ಟ್ ಆಗುತ್ತೆ, ಇದು ಕೂಡ ಹನ್ನೆರಡು ಸಾವಿರ ರೂಪಾಯಿ ಸ್ಟಾರ್ಟ್ ಆಗುತ್ತೆ. ಅರೌಂಡ್ ಒಂದೊಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಬರುತ್ತೆ ಇದು ವೆರೈಟಿ. ಇದು twenty twenty five thousand rupees ಒಳಗಡೆ ಬರುತ್ತೆ.
Okay.
ಇದು celebrity tissue, variety of collections, designer saree,
Yes. <chuckles> Finally ನನ್ನ ಫೇವ್ರೆಟ್ ಸೆಗ್ಮೆಂಟ್ಗೆ ಬಂದ್ಬಿಟ್ವಿ.
ತುಂಬಾನೇ ಚೆನ್ನಾಗಿದೆ. ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬರುತ್ತೆ.
ಹಾ.
ಕಲರ್ಸ್ ಗಳೆಲ್ಲ ಇದ್ರಲ್ಲಿ ನಿಮಗೆ ಡಾರ್ಕ್ ಕಲರ್ಸ್ ಬರುತ್ತೆ, ಲೈಟ್ ಕಲರ್ಸ್ ಬರುತ್ತೆ. ಬಟ್ ಜಾಸ್ತಿ ಇಷ್ಟಪಡೋದು ಸ್ವಲ್ಪ ಪೇಸ್ಟಲ್ ಕಲರ್ಸ್ ಕಸ್ಟಮರ್ಸ್ ಇಷ್ಟಪಡ್ತಾರೆ ಇದನ್ನ.
ಹ್ಮ್. ಹ್ಮ್.
ಡಾರ್ಕ್ ಕಲರ್ಸ್ ಅನ್ನೋದಕ್ಕಿಂತ ಲೈಟ್ ಶೇಡ್ಸ್ ನ ಜಾಸ್ತಿ ಇಷ್ಟಪಡ್ತಾರೆ ಇದ್ರಲ್ಲಿ.
ಹ್ಮ್.
ನೋಡಿ, ಒಂದೊಂದು ಸಾರಿನೂ ಕೂಡ ಬಹಳ ಚೆನ್ನಾಗಿ ಬರುತ್ತೆ.
ಹ್ಮ್. ಹ್ಮ್.
Pure Kanchipuram saree with silk mark tag ಕೂಡ ಬರುತ್ತೆ. ಬ್ರೈಡಲ್ ಸಾರಿ ಟಿಶ್ಯೂ ವೆರೈಟಿ ಅಂತ ಬಹಳ ಕ್ಲಾಸ್ ಆಗಿದೆ ಮೇಡಮ್.
ಹ್ಮ್.
ಕಲರ್ಸ್ ಗಳಂತೂ ಒಂದಕ್ಕಿಂತ ಒಂದ್ ಚೆನ್ನಾಗಿ ಬರುತ್ತೆ.
ಹ್ಮ್.
ಇದೆಲ್ಲ ಬಂದ್ರೆ ನಿಮಗೆ ಟ್ವೆಲ್ ತೌಸಂಡ್ twenty five thousand rupees ಒಳಗಡೆನೆ ಸಿಕ್ಬಿಡುತ್ತೆ ನಿಮಗೆ. Complete fancy bridal sarees,
Wow! So friends, ನೋಡ್ತಾ ಇದ್ರಲ್ಲ, complete fancy bridal tissue silk ಸ್ಯಾರೀಸ್ಗಳನ್ನ ನೀವು ನೋಡ್ತಾ ಇದ್ರೆ ಇದು ಬಂದ್ಬಿಟ್ಟು ಸೆಲೆಬ್ರಿಟಿ ಟಿಶ್ಯೂ ಸಿಲ್ಕ್ಸ್ ಅಂತಾನೆ ಹೇಳ್ಬೋದು. ಇವಾಗ ಟ್ರೆಂಡಲ್ಲಿರುವಂಥ ಈ ಕಲೆಕ್ಷನ್ಸ್ ಅಲ್ಲಿ ಯಾರಿಗಾರು ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೊ ಬ್ಯೂಟಿಫುಲ್ ಆಗಿದೆ ಸರ್.
ವೆರೈಟಿ ಆಗಿದೆ ಸಾರೀಸ್.
ಓಕೆ ಸರ್.
ಸ್ಟಾರ್ಟ್ ಮಾಡ್ಲಾ ಮೇಡಮ್?
ಹಾ.
ಈಗ ನಾನು ನಿಮಗೆ ತೋರಿಸ್ತಾರೆ celebrity tissue Meena tissue designer saree, totally new variety.
Okay.
ಇದು ಪ್ರತಿಯೊಂದು ಸಾರಿನೂ ಒಂದೊಂದು ಸಾರಿನೂ ಓಪನ್ ಮಾಡಿನೇ ತೋರ್ತೀನಿ ನಾನು ನಿಮ್ಗೆ.
ಹಾಂ ಹಾಂ.
ನೋಡ್ತಾ ಹೋಗಿ, ಎಲ್ಲ ಕಂಪ್ಲೀಟ್ ಲೇಟೆಸ್ಟ್ ಆಗಿದೆ. ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬರುತ್ತೆ. ಇದ್ರ ಬೆಲೆ ಸ್ಟಾರ್ಟ್ ಆಗುತ್ತೆ ನಿಮ್ಗೆ ಹದಿನೈದು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆದ್ರೆ ಅರೌಂಡ್ ಅರವತ್ತು ಸಾವಿರ ರೂಪಾಯಿ ವೆರೈಟಿ ಸಿಕ್ಕುತ್ತೆ ನಿಮ್ಗೆ.
ಹ್ಮ್. ಓಕೆ.
ಒಂದೊಂದು ಸಾರಿನೂ ಕ್ಲಾಸ್ ಆಗಿದೆ ಮೇಡಮ್. ಎಲ್ಲಾ ಸೀರೆ ನಾನು ನಿಮ್ಗೆ ಓಪನ್ ಮಾಡಿನೇ ತೋರಿಸ್ಬೇಕಿಲ್ಲ ಅಂದ್ರೆ ಏನು ಗೊತ್ತೇ ಆಗಲ್ಲ ನಿಮ್ಗೆ.
ಹ್ಮ್.
ಒಂದೊಂದು ಸಾರಿನೂ ನೋಡ್ತಾ ಹೋಗಿ ಮೇಡಮ್ ಹೆಂಗಿದೆ, ಕಂಪ್ಲೀಟ್ ಫ್ಯಾನ್ಸಿ ಬ್ಯೂಟಿಫುಲ್ ಸಾರೀಸು.
ಹ್ಮ್. ಹ್ಮ್. ಹ್ಮ್.
ನೋಡಿ ಈ ಕಲರ್ ನೋಡಿ ಮೇಡಮ್, ಇದು ಇದು ಇನ್ನೂ ಸಖತ್ತಾಗಿದೆ sari.
Cream with green.
Colour excellent colour madam ಇದು, ಅಷ್ಟು ಚೆನ್ನಾಗಿದೆ ಸಾರಿ.
ಹ್ಮ್.
ಉಟ್ರೆ ಉಟ್ಟೋರಂತೂ ಬಹಳ ಖುಷಿ ಆಗ್ತಾರೆ, ಅಷ್ಟು ವೆರೈಟಿ ಆಗಿದೆ ಸಾರಿ.
ಹ್ಮ್.
ಒಂದೊಂದು ಸಾರಿನೂ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ ನೋಡಿ. ಇದು ಪಿಂಕ್, ಈ ಕಲರ್ ನೋಡಿ, ಈ ಡಿಸೈನ್ ನೋಡಿ ಹೆಂಗಿದೆ.
ವಾವ್! ಹ್ಮ್.
ಸಾರಿ ಉಟ್ರೆ ಉಟ್ಟೋರು ಖುಷಿ ಆಗ್ಬೇಕು, ಆ ತರ ಸಾರೀಸ್ ಇವೆಲ್ಲ ನೋಡಿ.
<chuckles>
ಕಂಪ್ಲೀಟ್ ಲೇಟೆಸ್ಟ್ ನೋಡಿ. ಇದೊಂದು ಬ್ಲೂ ಬರುತ್ತೆ, light sky blue,
hmm.
variety of collections, reception wearable bridal sarees.
<chuckles>
ನೋಡಿ ಇದು ನೋಡಿ, ಇದು ಇನ್ನೂ ಸಖತ್ತಾಗಿದೆ ಮೇಡಮ್. ಈ ಪ್ಯಾಟರ್ನ್ ಅಬ್ಸರ್ವ್ ಮಾಡಿ madam. Digital three D style variety ಇದು,
ಹ್ಮ್.
ತ್ರೀ ಡಿ ನೋಡಿ. ಇದೊಂದು ಟೈಪ್ ಬರುತ್ತೆ, ಇದು ಇನ್ನೂ ಸಖತ್ತಾಗಿದೆ. ಒಂದಕ್ಕಿಂತ ಒಂದು ಚೆನ್ನಾಗಿದೆ ಮೇಡಮ್ ವೆರೈಟೀಸ್ಗಳಿವೆಲ್ಲ. Pure Kanchipuram sarees with silk mark tag with bridal sarees. ಇದೊಂದು ಟೈಪ್ ಇದು ಚೆನ್ನಾಗಿ ಬರುತ್ತೆ.
ಒಂದೊಂದು ಯುನೀಕ್ ಆಗೇ ಮಾಡಿದ್ರ ಸರ್.
ಯೂನಿಕ್ ಪೀಸಸ್ ಮೇಡಮ್ ಎಲ್ಲ. ಅದಕ್ಕೆ ಓಪನ್ ಮಾಡಿ ತೋರ್ತಾನೆ. ಇವೆಲ್ಲ ಹಾಗೆ ನೋಡಿದ್ರೆ ಏನು ಗೊತ್ತಾಗಲ್ಲ ನಿಮ್ಗೆ.
ಹಾ.
ಒಂದೊಂದು ಸಾರಿನೂ ಓಪನ್ ಮಾಡಿದ್ರೆ ನಿಮ್ಗೆ ಕ್ಲಿಯಾರಿಟಿ ಗೊತ್ತಾಗೋದು. ನೋಡಿ ಈ ಕಲರ್ ಅಂತೂ ಬಹಳ ಚೆನ್ನಾಗಿದೆ ಮೇಡಮ್.
<chuckles>
ತುಂಬಾ ಅಂದ್ರೆ ತುಂಬಾ ರೇರ್ ಕಲರ್ ಇದು ನೋಡಿ.
ಹ್ಮ್.
ಬಹಳ ವೆರೈಟಿ ಆಗಿದೆ ನೋಡಿ ಸಾರಿ.
ಬ್ಯೂಟಿಫುಲ್ ಸಾರಿ ನೋಡಿ. ಇದೊಂದು ಟೈಪ್ ಬರ್ತದೆ ಇದು. ಇದು ಇನ್ನೂ ಸಖತ್ತಾಗಿದೆ ಬಾಡಿ ಡಿಸೈನ್. ಇದೆಲ್ಲ ಬಂದು ನಿಮ್ಗೆ reception wearable sarees, beautiful sarees.
Perfect sir. <chuckles>
ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಹನ್ನೊಂದು ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಅರೌಂಡ್ ಅರವತ್ತು ಸಾವಿರ ರೂಪಾಯಿ ಒಳಗಡೆ, ಅಂದ್ರೆ eleven thousand to sixty thousand rupees ಒಳಗಡೆ ಏನೇನು ವೆರೈಟೀಸ್ ಬರುತ್ತೆ, ಈ ಎಲ್ಲ ವೆರೈಟೀಸ್ನು ನಾನು ನಿಮಗೆ ತೋರಿಸ್ತೀನಿ. ಎವ್ರಿ ಡೇ ನಾವು ನಿಮಗೆ ಎವ್ರಿ ಡೇ ವಿಡಿಯೋಸ್ನ ನಿಮ್ಗೆ ಅಪ್ಲೋಡ್ ಮಾಡ್ತಾ ಇರ್ತೀವಿ. ದಯವಿಟ್ಟು ನೋಡಿ, ಹಾಗೆ ನಮಗೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.